ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಶ್ರೀಗಳ ಕುರಿತಾಗಿ ನಮ್ಮ ಶ್ರೀಮತಿ ನಾಗವೇಣಿ ಡಾಕ್ಟರ್ ಶಿವಶರಣಯ್ಯ ಸ್ವಾಮಿ ಗೌತಾಬಿ ಮುಕ್ಕಾಂ ಬೀದರ್ ಅವರು ತಮ್ಮ ಅದ್ಭುತವಾದ ಅನಿಸಿಕೆಯನ್ನು ವ್ಯಕ್ತಪಡಿಸಲಿದ್ದಾರೆ.
ಮೊಟ್ಟ ಮೊದಲಿಗೆ ಚನ್ನಬಸವ ಶಿವಯೋಗಿಗಳ ಅವತಾರವೆನಿಸಿದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಚರಣ ಕಮಲಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನನ್ನ ಎಲ್ಲ ಗುರು ಹಿರಿಯರಿಗೂ ಹಾಗೂ ನನ್ನ ಎಲ್ಲ ಬಂಧು ಬಳಗದವರಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ದಿನ ತುಂಬಾ ಪವಿತ್ರವಾದ ದಿನ. ನಾವೆಲ್ಲರೂ ಸೇರಿರುವುದು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಆರುನೂರ ಅರವತ್ತಾರನೇ ತುಲಾಭಾರ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ನಮ್ಮ ಅಪ್ಪವ್ರು ಯಾವ ರೀತಿ ಕಾಣಿಸ್ಲತ್ತಾರ ಅಂತ ಒಂದು ವಚನದ ಮುಖಾಂತರ ಹೇಳ್ತೀನಿ. ಶಿವನೆಲ್ಲಿ ಶಿವನೆಲ್ಲಿ ಎಂದು ಹುಡುಕಬೇಡ, ಶಿವನಿರುವನು ನಮ್ಮೆಲ್ಲರ ಕಣ್ಣೆದುರಲ್ಲಿ. ಅವರೇ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರು ಚನ್ನವೀರ ಶಿವಾಚಾರ್ಯರು. ಚನ್ನವೀರ ಶಿವಾಚಾರ್ಯರು ವೀರಶೈವ ತತ್ವದ ತವನಿಧಿ, ಪಂಚಾಚಾರದ ಆತ್ಮನಿಧಿ, ಶಟಸ್ಥಲ ಬ್ರಹ್ಮಿ, ರಂಭಾಪುರಿ ಪೀಠದ ಚೇತನ, ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ, ಕಾಯಕ ಯೋಗಿ, ದಾಸೋಹ ರತ್ನ, ಆಧ್ಯಾತ್ಮ ಸಾಮ್ರಾಟ, ಕುಂಡಲಿನಿ ಚಕ್ರವರ್ತಿ, ಅನಾಹತ ಚಕ್ರದ ಹೃದಯವಂತ, ಸಂಗೀತ ನಾಡಿನ ಸಂಪದ, ಇವರೇ ನಮ್ಮ ನಿಮ್ಮೆಲ್ಲರ ಪರಮಾರಾಧ್ಯರು ಚನ್ನವೀರ ಗುರುವರರು. ಹನ್ನೆರಡನೇ ಶತಮಾನದಲ್ಲಿ ನಾವೆಲ್ಲರೂ ಬಸವಣ್ಣನವರು ಕಾಯಕ ಮತ್ತು ದಾಸೋಹಕ್ಕ ಬಹಳಷ್ಟು ಮಹತ್ವವನ್ನು ಕೊಡ್ತಿದ್ರು ಅಂತ ವಚನ ಸಾಹಿತ್ಯದಲ್ಲಿ ಓದಿದ್ದೆವು ಮತ್ತು ಕೇಳಿದ್ದೆವು. ಆದ್ರ ಇಂದಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಅಭಿನವ ಬಸವಣ್ಣ ಅಂತ ಯಾರಾದ್ರೂ ಇದ್ದಾರೆ ಅಂದ್ರೆ ನಮ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲೇ ನಿತ್ಯ ನಿರಂತರ ದಾಸೋಹ ಯಾವ್ದಾದ್ರು ಮಠದಲ್ಲಿ ಇದೆ ಅಂದ್ರೆ ನಮ್ಮ ಹಾರಕೂಡ ಮಠ ಅಂತ ಹೆಮ್ಮೆಯಿಂದ ಹೇಳ್ಬೋದ್ರಿ ನಾವು. ಯಾವಾಗ್ಲೂ ನಮ್ಮ ಹಾರ್ಕೂಡಪ್ಪರು ದಾಸೋಹದ ಮಹತ್ವದ ಬಗ್ಗೆ ಬಹಳಷ್ಟು ಹೇಳ್ತಾರ್ರಿ. ದಾಸೋಹದೊಳಗ ಬಹಳಷ್ಟು ಶಕ್ತಿ ಅದ, ದಾಸೋಹ ಮಾಡಿದ್ರು ಬಂದಂತ ಕಂಟಕಗಳು ದೂರ ಆಗ್ತಾವ, ದಾಸೋಹ ಮಾಡ್ಬೇಕು ಅಂತ ಯಾವಾಗ್ಲೂ ಹೇಳ್ತಾರ್ರಿ. ನಮ್ಮ ಅಪ್ಪರು ಸಾವಿರ ಪಟ್ಟು ದಾಸೋಹ ಮಾಡಿದ್ರ ನಾವೆಲ್ಲರೂ ಅವ್ರದ್ದು ಪರಮ ಭಕ್ತರಾಗಿ ದಾಸೋಹ, ದಾನ, ಧರ್ಮ ನಾವೆಲ್ಲರೂ ಕೂಡ ಕಲಿಬೇಕ್ರಿ. ಮತ್ ನೀವು ಹಾರಕೂಡ ಮಠಕ್ಕ ಯಾವಾಗ್ಲೂ ಬರ್ರಿ, ನೀವು ಇಪ್ಪತ್ನಾಲ್ಕು ತಾಸಿನಾಗ ಯಾವಾಗ್ಲೂ ದಾಸೋಹ ಚಾಲು ಇರ್ತು. ಅದ್ರಾಗಂತೂ ಹಬ್ಬ ಇದ್ದಾಗಂತೂ ಬರ್ಬೇಕು. ಹೋಳ್ಗಿ, ಹಾಲ, ತುಪ್ಪ, ಭಜ, ಕುರುಡ್ಗಿ ಎಲ್ಲ ಇರ್ತದೆ. ನಮ್ಮ ಮನೆಗ ನಿಮ್ಮ ಮನ್ಯಾಗ ಎಲ್ಲರ ಮನೆಗ ತುಪ್ಪ ಎದುರು ನೀಡ್ತೇವ್ರಿ, ಚಮಚಾಲ್ ನೀಡ್ತೇವ್. ಆದ್ರ ಹಾರಕೂಡ ಮಠದೊಳಗ ತುಪ್ಪ ಎದುರು ನೀಡ್ತಾರ್ರಿ, ಸೌಟಿಲ್ ತುಪ್ಪ ನೀಡ್ತಾರ್ರಿ ಅವ್ರು.
ಅದಕ್ಕೆ ನಾವು ಹಾರ್ಕೂಡಪ್ಪರಿಗೆ ನಡೆದಾಡುವ ದೇವರು, ಶಿವನ ಸ್ವರೂಪಿ ಅಂತೆಲ್ಲ ನಾವು ಕರಿತೇವ್ರಿ. ಆದ್ರ ಮೊನ್ನೆ ನಡೆದಂಥ ಘಟನೆ ಒಂದು ಕ್ಷಣ ನೆನ್ಸ್ಕೋರ್ ನೀವು, ಒಂದು ಕ್ಷಣ ನೆನ್ಸ್ಕೊಂಡ್ರ ನಮ್ದು ಎಲ್ಲರ ಕಣ್ಣಲ್ಲಿ ನೀರು ಬರ್ತಾವ್ರಿ, ಮೈ ಜುಮ್ ಅಂತದ ನೆನ್ಸ್ಕೊಂಡ್ರ. ಯಾಕಂದ್ರ ಅದು ಮೊನ್ನೆ ನಡೆದಂಥ ಘಟನೆ ಘಟನೆ ಅಲ್ರಿ, ಅದೊಂದು ಅದ್ಭುತವಾದ ಪವಾಡ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಕಾರಿನೊಳಗ ನಮ್ ಹಾರ್ಕೂಡ್ ಅಪ್ಪೋರ್ ಕುಂತಿರು, ಅವ್ರ ಭಕ್ತರ್ನು ಕುಂತಿರು, ಆದ್ರ ಅವ್ರಿಗೆ ಹೊರಗೆ ಏನಾಗೈತಂತೆ ಗೊತ್ತಿಲ್ಲ. ಮತ್ ಕಾರಿನೊಳಗಿಂದ ಒಂದ್ ಸ್ವಲ್ಪ ಒಳಗದಿಲ್ರಿ ಅವ್ರು. ಯಾಕಂದ್ರೆ ಸಾಕ್ಷಾತ್ ಶಿವನೇ ಅವ್ರ ಹರರಿ, ಅವ್ರಿಗೇನಾಗ್ಲಕ್ ಸಾಧ್ಯ? ಅದಕ್ಕೆ ಹರ ಮುನಿದರೆ ಗುರು ಕಾಯುವನು ಅಂತ ಹೇಳ್ತಾರ್ರಿ. ನಮ್ ಚನ್ನಬಸವ ಶಿವಯೋಗಿಗಳ ಆಶೀರ್ವಾದ ನಮ್ಮ ಅಪ್ಪೋರ್ ಮೇಲೆ ಸದಾ ಕಾಲ ಇರ್ತದ್ರಿ. ನಾವು ನೀವು ಎಲ್ಲರೂ ಇಂಥ ಗುರುಗಳು ಪಡಿಲಕ್ಕ ಕೋಟಿ ಕೋಟಿ ಜನ್ಮದ ಪುಣ್ಯ ಮಾಡಿದೇವ್ರಿ ನಾವು. ನಾವು ಸದಾ ಗುರುವಿನ ಚಿಂತನೆಯಲ್ಲಿ, ಗುರುವಿನ ಧ್ಯಾನದಲ್ಲಿ ಇದ್ರೆ ನಮ್ಗೆ ಏನಾಗ್ತದ ಒಂದು ಸಂಸ್ಕೃತದಾಗ ಒಂದು ಮಾತು ಬರ್ತದ್ರಿ. ಅನನ್ಯ ಚಿಂತ ಎಂತೋ ಮಾಂ ಏ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಹಂ. ಅಂದರೆ ಸದಾ ಕಾಲ ಯಾರು ನನ್ನ ಚಿಂತನೆಯನ್ನು ಮಾಡುತ್ತಾರೋ, ಅರ್ಥಾತ್ ದೇವರ ಧ್ಯಾನವನ್ನು ಮಾಡುತ್ತಾರೋ ಅವರ ಯೋಗ ಮತ್ತು ಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ ಅಂತ ಭಗವಂತ ಹೇಳ್ತಾನ್ರಿ. ಇದು ಸಾಕ್ಷಾತ್ ಶಿವನ ಸ್ವರೂಪಿಯಾದ ಭಗವಂತ ಯಾರ್ರಿ? ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿ. ನಾವು ಸದಾ ಕಾಲ ಅವರ ಚಿಂತನೆಯಲ್ಲಿ, ಗುರುವಿನ ಧ್ಯಾನದಲ್ಲಿ ಇದ್ರೆ ನಮಗ್ ಬಂದಂತ ಕಂಟಕಗಳು, ಕಷ್ಟಗಳು ದೂರ ಮಾಡುವಂತ ಶಕ್ತಿ ನಮ್ದು ಅಪ್ಪೋರಿಗಿದೆ ರೀ. ಕೊನೆಯದಾಗಿ ಒಂದು ವಚನವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ ರೀ. ವಚನ ವಾರಿಧಿ ಎಂಬ ಗ್ರಂಥದಲ್ಲಿ ನಮ್ಮ ಮನೆಯವರು ಬರೆದಂತ ತುಲಾಭಾರದ ಒಂದು ವಚನವನ್ನು ಹೇಳಕ್ ಇಷ್ಟಪಡ್ತೀನಿ. ತುಲಾಭಾರ ನೋಡಿರಯ್ಯ ಎನ್ನ ಗುರುವಿನ ತುಲಾಭಾರ ನೋಡಿರಯ್ಯ, ಸಹಸ್ರ ರುದ್ರಾಕ್ಷಿಯ ಮುಕುಟವ ಧರಿಸಿ ರುದ್ರ ನೆನೆಸಿರುವ ಎನ್ನ ಗುರುವಿನ ತುಲಾಭಾರ ನೋಡಿರಯ್ಯ, ತುಲಾಭಾರ ನೋಡಿರಯ್ಯ, ಘನ ಚೈತನ್ಯ ಜಂಗಮದ ರೂಪು ಎನಿಸಿರುವ ಎನ್ನ ಗುರು ಚನ್ನವೀರನ ತುಲಾಭಾರ ನೋಡಿರಯ್ಯ, ತುಲಾಭಾರ ನೋಡಿರಯ್ಯ, ಸಾಕ್ಷಾತ್ ಹಾರಕೂಡಧೀಶ ಶ್ರೀ ಚನ್ನವೀರಪ್ರಿಯ ಚನ್ನಬಸವನ ಅವತಾರವೆನಿಸಿರುವ ಚನ್ನವೀರ ಗುರುವಿನ ತುಲಾಭಾರ ನೋಡಿರಯ್ಯ, ತುಲಾಭಾರ ನೋಡಿರಯ್ಯ. ಕೊನೆಯದಾಗಿ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ರೀ. ನಾವು ನಾವು ಹದಿನೈದು ಜನ ಸಾಧು ಸೊಸೆಯರು ತುಲಾಭಾರ ಮಾಡ್ಲಕ್ ಕಾರಣೀಕರ್ತ ನಮ್ಮ ಹಿರಿಯ ಅಕ್ಕ ಆದ ಹೇಮಲತಾ ಅಕ್ಕ ಮತ್ತು ಮಹಾದೇವಿ ಅಕ್ಕ ಮತ್ತು ಸವಿತಾ ಅಕ್ಕ, ಇವ್ರು ಮೂವರು ಮಾತಾಡ್ಕೊಂಡು ನಮ್ಗೆ ಅಷ್ಟು ಜನಕ್ಕೆ ಫೋನ್ ಹಚ್ಚಿ ನಾವೆಲ್ಲರೂ ಮಾತಾಡ್ಕೊಂಡು ಮಾಡಿದೇವ್ರಿ. ಇವ್ರಿಗೆ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ರೀ. ಇಲ್ಲಿವರೆಗೆ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತಹ ಪೂಜ್ಯ ಗುರುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ.
ಪಕ್ಕ ಉತ್ತರ ಕನ್ನಡ ಭಾಷೆದೊಳಗ ಬಹಳ ದಿಟ್ಟತನದಿಂದ ನಾರಿ ಶಕ್ತಿ ಮಾತಾಡ್ರೆ ಹೆಂಗ್ ಮಾತಾಡ್ಬೇಕು ಅಂದ್ರ ನಮ್ಮ ನಾಗವೇಣಿ ಸಂಗಿ ಹೆಂಗ್ ಮಾತಾಡ್ಬೇಕು ಅಂತಾರೆ. ಹೆಚ್ಚಿಗೆ ತಾಳಿ ಹೊಡೆದರೆ ಡಾಕ್ಟರ್ ಸಾಬ್ರ ಇದಕ್ಕ ಇರ್ಲಿ. ಬಹಳ ತಂಗಿ ತಂಗಿ ನಿಮ್ಮ ಮಾತಿನ ಓಘ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಬೆಳ್ಳಿ ಅಂತಕ್ಕಂಥ ಒಂದು ಶುಭಾಶಯದೊಂದಿಗೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.